ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ನಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು. ಗೆಳೆಯರೆ, ತುಂಬ ದಿನಗಳ ನಂತರ ನಾವು ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮತ್ತೆ ಕೆಲವು ವೆಕೇಷನ್ಸ್ಗೆ ಹೋಗಿರೋ ಕಾರಣದಿಂದ ನಾನು ಕ್ಲಾಸ್ ಮಾಡಿರಲಿಲ್ಲ. ಸೊ ಇವಾಗ ಮತ್ತೆ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದು ಇತಿಹಾಸದ ಬಗ್ಗೆ ಕ್ಲಾಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಭಾರತದ ಇತಿಹಾಸ, ಪ್ರಪಂಚದ ಇತಿಹಾಸ, ಕರ್ನಾಟಕದ ಇತಿಹಾಸದ ಬಗ್ಗೆ ನಾವು ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ ಗೆಳೆಯರೆ. ಓಕೆ, NCERT ಆಗಿರ್ಬೋದು, DSERT ಆಗಿರ್ಬೋದು, ಮತ್ತು 5ರಿಂದ 12ನೇ ತರಗತಿಯಲ್ಲಿರುವಂಥ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಮುಖ್ಯಾಂಶಗಳು ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳ ಬಗ್ಗೆ ನಾವು ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. KAS, PDO, PSI, FDA, SDA, GPSTR, HSTR, TET, Group C ಮತ್ತು ಪೊಲೀಸ್ ಇಲಾಖೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಇತಿಹಾಸದ ಮುಖ್ಯಾಂಶಗಳನ್ನು, ಇತಿಹಾಸದಲ್ಲಿರೋ ಮುಖ್ಯಾಂಶಗಳ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಇದ್ದೀವಿ ಗೆಳೆಯರೆ. ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಸ್ವಾತಂತ್ರ್ಯ ಹೋರಾಟಗಳು ಮತ್ತು ಕರ್ನಾಟಕದ ಇತಿಹಾಸಗಳ ಬಗ್ಗೆ ನಾವು ಇನ್ನು ಮುಂದಿನ ಕ್ಲಾಸ್ಗಳಲ್ಲಿ ಸ್ಟೆಪ್ ಬೈ ಸ್ಟೆಪ್ ಒಂದರ ಹಂತ ಒಂದು ನೆಕ್ಸ್ಟನ್ನು ನೋಡ್ತಾ ಹೋಗ್ತಾ ಇದ್ದೀವಿ ಗೆಳೆಯರೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲು ತಿಳ್ಕೊಳ್ಳೋಣ ಇತಿಹಾಸ ಅಂದರೆ ಏನು, ಅದರ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ತಿಳಿದುಕೊಳ್ಳೋಣ ಗೆಳೆಯರೆ. ಓಕೆ, ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು. ಸೊ ಇತಿಹಾಸ ಅಂದರೆ ಆಲ್ರೆಡಿ ನಡೆದು ಹೋಗಿರೋದು, ಆಗೋಗಿರೋದು, ನಮ್ಮ ಹಿಂದಿನ ಕಾಲದ ಹಿರಿಯರು ಮಾಡಿ ಹೋಗಿರೋದು. ಓಕೆ, ರಾಜ ಮಹಾರಾಜರ ಯುದ್ಧಗಳು, ಕೆಲವು ದಂಗೆಗಳು. ಓಕೆ, ನೋಡೋಣ ಹಾಗಾದರೆ. ಇತಿಹಾಸ ಎಂಬ ಪದವು ಸಂಸ್ಕೃತ ಪದವಾಗಿದೆ. ಆದ್ದರಿಂದ ಇತಿ ಎಂದರೆ ಹೀಗೆ, ಹಾಸ ಎಂದರೆ ಆದದ್ದು. ಇತಿಹಾಸ ಅಂದರೆ ಹೀಗೆ ಆದದ್ದು. ಇತಿಹಾಸ ಎಂಬುದು ಒಂದು ಸಂಸ್ಕೃತ ಪದ. ಓಕೆ, ಆದರೆ ಇದರಲ್ಲಿ ಇತಿ ಮತ್ತು ಹಾಸ ಎರಡು ಪದಗಳಿದೆ. ಒಂದು ಇತಿ ಎಂದರೆ ಹೀಗೆ, ಹಾಸ ಎಂದರೆ ಆದದ್ದು, ಹೀಗೆ ಆದದ್ದು ಅಂತ. ಓಕೆ, ಎರಡನೇದು ಇಂಗ್ಲಿಷ್ ಭಾಷೆಯ ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ ಗೆಳೆಯರೆ. ಓಕೆ, ಹಿಸ್ಟೋರಿಯಾ ಅಂದರೆ ಏನು? ಹಿಸ್ಟೋರಿಯಾ ಅಂದರೆ ವಿಚಾರಣೆ, ಸಂಶೋಧನೆ ಅಥವಾ ತನಿಖೆ ಮಾಡು ಅಂತ ಅರ್ಥವನ್ನು ಕೊಡುವಂಥ ಒಂದು ಪದ ಗೆಳೆಯರೆ. ಓಕೆ, ನೆಕ್ಸ್ಟ್ ನೋಡೋಣ ಪಾಯಿಂಟ್ ನಂಬರ್ 3. ಇತಿಹಾಸವನ್ನ ಬರೆದವರಲ್ಲಿ ಮೊದಲಿಗರು ಗ್ರೀಕರು. ಗೆಳೆಯರೆ, ಇತಿಹಾಸವನ್ನ ಬರೆದವರಲ್ಲಿ ಮೊದಲಿಗರು ಗ್ರೀಕರು ಅಂತ ಹೇಳ್ತಾರೆ. ಆದ್ದರಿಂದ ಗ್ರೀಕನ್ನು ಇತಿಹಾಸ ಲೇಖನ ಕಲೆಯ ತವರು ಮನೆ ಅಂತ ಕರೆಯಲಾಗತ್ತೆ ಗೆಳೆಯರೆ. ನೆನಪಲ್ಲಿ ಇಟ್ಕೊಳ್ಳಿ, it's a very important ಇದು.
ಇತಿಹಾಸ ಬರೆದವರಲ್ಲಿ ಮೊದಲಿಗರು ಗ್ರೀಕರು. ಆದರೆ ಗ್ರೀಕನ್ನ ಇತಿಹಾಸ ಲೇಖನ ಕಲೆಯ ತವರು ಮನೆ ಅಂತ ಕರೆಯಲಾಗತ್ತೆ. ಪಾಯಿಂಟ್ ನಂಬರ್ 4, ಗ್ರೀಕ್ ದೇಶದ ಇತಿಹಾಸಕಾರ ಹ್ಯಾರೋಡಾಟಸ್ರನ್ನು ಇತಿಹಾಸದ ಪಿತಾಮಹ ಅಂತ ಕರೀತಾರೆ. ಯಾಕೆ ಇವನನ್ನ ಇತಿಹಾಸದ ಪಿತಾಮಹ ಅಂತ ಕರೀತಾರೆ ಅಂದ್ರೆ, the history of Persian wars ಅಂತ ಬರೀತಾನೆ ಒಂದು ಪುಸ್ತಕ. ಯಾರು? ಗ್ರೀಕ್ ದೇಶದ ಇತಿಹಾಸಕಾರ ಹೆರೋಡಾಟಸ್ ರವರು ಒಂದು ಪುಸ್ತಕವನ್ನು ಬರೀತಾರೆ ಇತಿಹಾಸದ ಮೇಲೆ, the history of Persian wars, ಅಂದ್ರೆ ಪರ್ಷಿಯನ್ ಕದನಗಳ ಇತಿಹಾಸ ಎಂಬ ಪುಸ್ತಕವನ್ನು ಬರೀತಾರೆ. ಅಲ್ಲಿಂದ ಇತಿಹಾಸವನ್ನ ಬರೆಯಲಾಗತ್ತೆ. ಓಕೆ, ಐದನೇದು ಇದೇ ಈಗ ಜಸ್ಟ್ ಪಾಯಿಂಟ್ ಹೇಳಿದೆ ನಾನು, ಹೆರೋಡಾಟಸ್ ರವರು the history of Persian wars, Persian ಕದನಗಳ ಇತಿಹಾಸ ಎಂಬ ಪುಸ್ತಕವನ್ನು ಬರೀತಾರೆ. ಇದು ಇತಿಹಾಸದ ಬಗ್ಗೆ ಬರೆದಂಥ ಮೊದಲ ಪುಸ್ತಕ. ಓಕೆ, ನೆಕ್ಸ್ಟ್ ನೋಡೋಣ. ಪಾಯಿಂಟ್ ನಂಬರ್ 6, ಗ್ರೀಕ್ನ ಪ್ರಮುಖ ಇತಿಹಾಸಕಾರರು ಯಾರ್ಯಾರಪ್ಪ ಅಂದ್ರೆ, ಒಂದು ಹೆರೋಡಾಟಸ್ ರವರು, ಎರಡನೇದು ಸಾಕ್ರೆಟಿಸ್, 3 ಪ್ಲೇಟೋ, 4 ಅರಿಸ್ಟಾಟಲ್, 5 ಅಲೆಕ್ಸಾಂಡರ್. ಗೆಳೆಯರೆ, ಇವರೆಲ್ಲ ಗ್ರೀಕ್ನ ಪ್ರಮುಖ ಇತಿಹಾಸಕಾರರು. ಓಕೆ, ಹಾಗಾದ್ರೆ ಪ್ರಮುಖ ವಾಕ್ಯಗಳೇನು? ಇತಿಹಾಸದ ಅರ್ಥವನ್ನ ನಾವು ತಿಳ್ಕೊಂಡಿದ್ದೀವಿ. ಸೊ ಇತಿಹಾಸದ ಪ್ರಮುಖ ವಾಕ್ಯಗಳನ್ನ ನಾವು ತಿಳ್ಕೊಳ್ಳೋಣ ಬನ್ನಿ ಗೆಳೆಯರೆ. ಓಕೆ, ಹೆರೋಡಾಟಸ್ ರವರು ಏನ್ ಹೇಳ್ತಾರೆ ಇತಿಹಾಸದ ಬಗ್ಗೆ ಅಂದ್ರೆ, ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ದಾಖಲೆಯೇ ಇತಿಹಾಸ ಅಂತ ಹೆರೋಡಾಟಸ್ ರವರು ಹೇಳ್ತಾರೆ. ಅದೇ ರೀತಿ ನೆಕ್ಸ್ಟ್ ಕಾರ್ಲ್ ಮಾರ್ಕ್ಸ್ ಅವರು ಏನ್ ಹೇಳ್ತಾರಪ್ಪ ಅಂದ್ರೆ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಒಂದು ಹೋರಾಟ ಅಂತಾರೆ. ಉಳ್ಳವರು ಅಂದ್ರೆ ಇದ್ದವರು ಮತ್ತು ಇಲ್ಲದವರ ನಡುವಿನ ಒಂದು ಹೋರಾಟವೇ ಇತಿಹಾಸ ಅಂತ ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾರೆ. ಓಕೆ, ಇವರ ಪ್ರಮುಖ ಕೃತಿ ಬಂದ್ಬಿಟ್ಟು ದಾಸ್ ಕ್ಯಾಪಿಟಲ್ 1867ರಲ್ಲಿ ಪ್ರಕಟವಾಗತ್ತೆ. ಯಾರ್ದು? ಕಾರ್ಲ್ ಮಾರ್ಕ್ಸ್ ರವರ ದಾಸ್ ಕ್ಯಾಪಿಟಲ್ ಕೃತಿ 1867 ಸೆಪ್ಟೆಂಬರ್ 14ರಂದ ಪ್ರಕಟವಾಗತ್ತೆ ಗೆಳೆಯರೆ. ಓಕೆ, ನೆಕ್ಸ್ಟ್ ನೋಡೋಣ. ಕಾರ್ಲ್ ಮಾರ್ಕ್ಸ್ ಮತ್ತು ಫೆಡ್ರಿಕ್ ಏಂಜಲ್ಸ್ ರವರು ಸೇರಿ ಬರೆದಂಥ ಒಂದು ಪುಸ್ತಕ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಇದನ್ನು ಆಲ್ರೆಡಿ KPSC, KA, PSI, PDOಗಳಲ್ಲಿ ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ ಗೆಳೆಯರೆ. ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಪುಸ್ತಕ ಬರೆದಂಥವ್ರು ಯಾರು ಅಂದರೆ, ಒಂದು ಕಾರ್ಲ್ ಮಾರ್ಕ್ಸ್ ಮತ್ತು ಎರಡು ಫೆಡ್ರಿಕ್ ಏಂಜಲ್ಸ್ ರವರು. ಆಪ್ಷನ್ಗಳಲ್ಲಿ ಇವೆರಡರ ಹೆಸರು ಇದ್ರೂ ಸರಿಯಾಗಿರತ್ತೆ, ಅದರಲ್ಲಿ ಒಂದೊಂದೇ ಹೆಸರು ಇದ್ರೂ ಕೂಡ ಸರಿ ಇರತ್ತೆ ಟಿಕ್ ಮಾಡಿದ್ರೆ. ಓಕೆ, ಇವರಿಬ್ರು ಯಾರು? ಕಾರ್ಲ್ ಮಾರ್ಕ್ಸ್ ಮತ್ತು ಫೆಡ್ರಿಕ್ ಏಂಜಲ್ಸ್ ಅವರು ಸೇರಿ ಬರೆದಂಥ ಪುಸ್ತಕ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಓಕೆ, ನೆಕ್ಸ್ಟ್ ನಮ್ಮ ಮೊದಲ ಪ್ರಧಾನಿ, ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಏನು ಹೇಳ್ತಾರೆ ಇತಿಹಾಸದ ಬಗ್ಗೆ ನೋಡೋಣ ಬನ್ನಿ. ಅನಾಗರಿಕತೆಯಿಂದ ನಾಗರಿಕತೆ ಎಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ ಅಂತ ಹೇಳ್ತಾರೆ ಜವಾಹರ್ಲಾಲ್ ನೆಹರೂರವರು. ಅನಾಗರಿಕತೆಯಿಂದ ನಾಗರಿಕತೆ ಎಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ ಅನ್ನುವಂಥ ವಾಕ್ಯವನ್ನು ಹೇಳ್ತಾರೆ. ಸೊ ಜವಾಹರ್ಲಾಲ್ ನೆಹರೂರವರು ಪ್ರಮುಖವಾದ ಕೃತಿಗಳು ಒಂದನೇದು the glimpses of world history. ಇದೇನಪ್ಪ ಅಂದರೆ the glimpses of world history ಏನಪ್ಪ ಅಂದರೆ ಇದೊಂದು ಪುಸ್ತಕ. ಈ ಪುಸ್ತಕ ಏನಂದರೆ ನೆಹರೂರವರು ತಮ್ಮ ಮಗಳು ಇಂದಿರಾ ಗಾಂಧಿಯವರಿಗೆ ಬರೆದಂಥ ಪತ್ರಗಳ ಒಂದು ಸಂಗ್ರಹ ಇದು. ಎರಡನೇದು ಡಿಸ್ಕವರಿ ಆಫ್ ಇಂಡಿಯಾ, ಇದೊಂದು ಪುಸ್ತಕ, ಇದನ್ನು ಬರೆದಂಥವ್ರು ಜವಾಹರ್ಲಾಲ್ ನೆಹರು. ಇನ್ನೊಂದು ಜಗತ್ ಕಥಾ ವಲ್ಲರಿ ಅನ್ನುವಂಥ ಪುಸ್ತಕ ಕೂಡ ಜವಾಹರ್ಲಾಲ್ ನೆಹರು ಅವರು ಬರೀತಾರೆ. ನೆಕ್ಸ್ಟ್ ನಾಲ್ಕನೇದು ಅರ್ನಾಲ್ಡ್ ಟಾಯ್ನ್ಬಿ. ಅರ್ನಾಲ್ಡ್ ಟಾಯ್ನ್ಬಿ ಇತಿಹಾಸದ ಬಗ್ಗೆ ಏನು ವ್ಯಾಖ್ಯಾನ ಹೇಳ್ತಾರೆ ಅಂದರೆ ನಾಗರಿಕತೆಗಳ ಏಳು ಬೀಳಿನ ಕಥೆಯೇ ಇತಿಹಾಸ ಅನ್ನುವಂಥ ಒಂದು ವಾಕ್ಯನ ಕೊಡ್ತಾರೆ. ಸೊ ಇವರು ಬರೆದಂಥ ಒಂದು ಪುಸ್ತಕ ಅ ಸ್ಟಡಿ ಆಫ್ ಹಿಸ್ಟ್ರಿ, ಇದು ಒಟ್ಟು 12 ಸಂಪುಟಗಳಲ್ಲಿ ಪ್ರಕಟವಾದಂಥ ಪುಸ್ತಕ ಗೆಳೆಯರೆ. ಸೊ ಅರ್ನಾಲ್ಡ್ ಟಾಯ್ನ್ಬಿನ ಜಗತ್ತಿನ ಅಂದರೆ ಪ್ರಪಂಚದ 26 ನಾಗರಿಕತೆಗಳ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡಿದಂಥವ್ರು ಅರ್ನಾಲ್ಡ್ ಟಾಯ್ನ್ಬಿ. ನೆನಪಿರ್ಲಿ ಗೆಳೆಯರೆ. ಓಕೆ, ಅರ್ನಾಲ್ಡ್ ಟಾಯ್ನ್ಬಿ ಪ್ರಪಂಚದ 26 ನಾಗರಿಕತೆಗಳ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಮಾಡಿದಂಥ ವ್ಯಕ್ತಿ. ಓಕೆ, ನೆಕ್ಸ್ಟ್ ಐದನೇದು ಥಾಮಸ್ ಕಾರ್ಲೈಲ್. ಥಾಮಸ್ ಕಾರ್ಲೈಲ್ ಏನು ವ್ಯಾಖ್ಯಾನ ಕೊಡ್ತಾರೆ ಇತಿಹಾಸದ ಬಗ್ಗೆ ಅಂದರೆ ವ್ಯಕ್ತಿಗಳ ಜೀವನ ಚರಿತ್ರೆ ಇತಿಹಾಸ ಅನ್ನುವಂಥ ವ್ಯಾಖ್ಯಾನ ಕೊಡ್ತಾರೆ. ಓಕೆ, ಸೊ ನೆಕ್ಸ್ಟ್ ಆರನೇದು ಅರಿಸ್ಟಾಟಲ್. ಅರಿಸ್ಟಾಟಲ್ ಏನು ಇತಿಹಾಸದ ಬಗ್ಗೆ ಏನು ವ್ಯಾಖ್ಯಾನ ಕೊಡ್ತಾರೆ ಅಂದರೆ ಇತಿಹಾಸ ಬದಲಾಗದ ಗತಕಾಲ ಅಂತಾರೆ. ಇತಿಹಾಸ ಆಲ್ರೆಡಿ ಆಗಿದೆ, ನಮೂದಾಗ್ಬಿಟ್ಟಿದೆ, ಇತಿಹಾಸ ಆಲ್ರೆಡಿ ನಮೂದಾಗಿದೆ. ಸೊ ಇದೊಂದು ಬದಲಾಗದ ಗತಕಾಲ ಅಂತ ಅರಿಸ್ಟಾಟಲ್ ಒಂದು ವಾಕ್ಯನ ಕೊಡ್ತಾರೆ. ಸೊ ಅರಿಸ್ಟಾಟಲ್ ರವರ ಪುಸ್ತಕಗಳು ಒಂದು ಪಾಲಿಟಿಕ್ಸ್ ಅಂತ ಪ್ರಮುಖ ಕೃತಿಗಳು, ಅರಿಸ್ಟಾಟಲ್ ರವರ ಪ್ರಮುಖ ಕೃತಿಗಳು ಒಂದು ಪಾಲಿಟಿಕ್ಸ್, ಎರಡನೇದು ನಿಕೋ ಮೆಕೆಯನ್ ಎಥಿಕ್ಸ್ ಅಂತ. ನಿಕೋ ಮೆಕೆಯನ್ ಎಥಿಕ್ಸ್ ಅನ್ನೋದು ಈ ಎರಡು ಅರಿಸ್ಟಾಟಲ್ ರವರ ಪ್ರಮುಖ ಕೃತಿಗಳು. ಓಕೆ, ಸೊ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ತಮಗೆ, ಅರಿಸ್ಟಾಟಲ್ನ ಶಿಷ್ಯ ಬಂದು ಅಲೆಕ್ಸಾಂಡರ್ ಮಹಾಶಯ, ತಮಗೆಲ್ಲ ಗೊತ್ತಿರಲಿ. ಅಲೆಕ್ಸಾಂಡರ್ನ ಗುರು ಅರಿಸ್ಟಾಟಲ್, ಅರಿಸ್ಟಾಟಲ್ನ ಶಿಷ್ಯ ಅಲೆಕ್ಸಾಂಡರ್. ಇವನು ಜಗತ್ತನ್ನೇ ಗೆಲ್ಲಕ್ಕೆ ಹೊರಟಿದ್ದ, ಆದರೆ ಇವನಿಂದ ಜಗತ್ತನ್ನ ಗೆಲ್ಲಲಾಗಲಿಲ್ಲ. ಓಕೆ, ನೆಕ್ಸ್ಟ್ ಏನಿದು ನೆಪೋಲಿಯನ್ ಬೊನಾಪಾರ್ಟೆ. ಗೆಳೆಯರೆ, ನೆಪೋಲಿಯನ್ ಬೋನಾಪಾರ್ಟೆ ಅವರು ಇತಿಹಾಸದ ವಾಕ್ಯ ಬಗ್ಗೆ ಏನು ಹೇಳ್ತಾರಪ್ಪ ಅಂದ್ರೆ ಸತ್ತವರ ಮೇಲೆ ಹೆಣದ ಸುಳ್ಳಿನ ಕಂತೆಯೇ ಇತಿಹಾಸ. ಹೆಣದಲ್ಲ, ಹೆಣೆದ ಅದು. ಓಕೆ, ಹೆಣೆದ ಅಂದರೆ ಹೆಣದಲ್ಲ, ಕರೆಕ್ಷನ್ ಮಾಡ್ಕೊಳ್ಳಿ, ಸತ್ತವರ ಮೇಲೆ ಹೆಣೆದ ಸುಳ್ಳಿನ ಕಂತೆಯೇ ಇತಿಹಾಸ ಅಂತ ಯಾರು ಹೇಳ್ತಾರೆ? ನೆಪೋಲಿಯನ್ ಬೋನಾಪಾರ್ಟೆ ಅವರು ಹೇಳ್ತಾರೆ ಗೆಳೆಯರೆ. ಓಕೆ, ಇವರ ನೆಪೋಲಿಯನ್ ಬೋನಾಪಾರ್ಟೆ ಅವರ ಪ್ರಮುಖ ಕೃತಿ ಯಾವುದಪ್ಪ ಅಂದರೆ ಮಿಲಿಟರಿ ಮ್ಯಾಕ್ಸಿಸಮ್ ಆಫ್ ನೆಪೋಲಿಯನ್ ಅಂತ. ಓಕೆ, ಎಂಟನೇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇತಿಹಾಸದ ಬಗ್ಗೆ ಒಂದು ವಾಕ್ಯನ ಹೇಳಿದ್ದಾರೆ. ಅದೇನಪ್ಪ ಅಂದರೆ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಈ ವಾಕ್ಯನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಸೊ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಮುಖ ಪುಸ್ತಕಗಳು, ಮೊದಲನೇದು the problem of rupee ಅನ್ನೋ ಒಂದು ಪುಸ್ತಕವನ್ನು ಬರೀತಾರೆ. ಎರಡನೇದು Annihilation of Caste of India ಅನ್ನುವಂಥ ಎರಡು ಪ್ರಮುಖ ಕೃತಿಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ ಗೆಳೆಯರೆ. ಓಕೆ, ಒಂಬತ್ತನೇದು ಸಂತ ಅಗಸ್ಟೈನ್. ಸಂತ ಅಗಸ್ಟೈನ್ ಇತಿಹಾಸದ ಬಗ್ಗೆ ಒಂದು ವ್ಯಾಖ್ಯಾನ ಕೊಡ್ತಾರೆ. ಅದೇನಪ್ಪ ಅಂದರೆ, ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಗೆಳೆಯರೆ, ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷವಾಗಿದ್ದು, ಓಕೆ, ಸಂಘರ್ಷದ ಕಥೆಯಾಗಿದ್ದು, ಕರೆಕ್ಷನ್ ಮಾಡ್ಕೊಳ್ಳಿ, ಸಂಘಾಸದಲ್ಲೂ ಸಂಘರ್ಷದ ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದಲ್ಲಿ ಪರ್ಯಾಯವಸನಗೊಳ್ಳುತ್ತದೆ ಅಂತ. ಅಂದರೆ ಸೈತಾನ ಅಂದರೆ ಕೆಟ್ಟದ್ದು, ದೇವರಂದರೆ ಒಳ್ಳೆಯದು, ಶಿಷ್ಟ ಅಂತ. ಓಕೆ, ಇವರ ಸಂತ ಅಗಸ್ಟೈನರವರ ಕೃತಿ ಒಂದು ಕೃತಿಯನ್ನು ಬರೆದಿದ್ದಾರೆ, the city of god ಅನ್ನೋ ಒಂದು ಕೃತಿಯನ್ನು ಸಂತ ಅಗಸ್ಟೈನ್ರವರು ಬರೆದಿದ್ದಾರೆ ಗೆಳೆಯರೆ. ಓಕೆ, ಸೊ ನೆಕ್ಸ್ಟ್ 10ನೇ ಪಾಯಿಂಟ್ ನಂಬರ್ 10, J.B. Bury. J.B. Bury ಅವರು ಇತಿಹಾಸದ ಬಗ್ಗೆ ಒಂದು ವಾಕ್ಯನ ಕೊಡ್ತಾರೆ. ಅದೇನಪ್ಪ ಅಂದರೆ, ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅನ್ನುವಂಥ ಒಂದು ವಾಕ್ಯನ J.B. Bury ಅವರು ಕೊಡ್ತಾರೆ ಗೆಳೆಯರೆ. ಓಕೆ, ಸೊ ಅದೇ ರೀತಿ ಇತಿಹಾಸದ ಮಹತ್ವ ಅಥವಾ ಪ್ರಾಮುಖ್ಯತೆ ನಮ್ಗೆ ಯಾವ ರೀತಿ ತಿಳಿಯುತ್ತೆ ಅಂದರೆ, ಇತಿಹಾಸದ ಬಗ್ಗೆ ರಾಷ್ಟ್ರ ಭಕ್ತಿಯನ್ನು ಮೂಡಿಸುವಂಥ ಕೆಲವು ವ್ಯಕ್ತಿಗಳ ಬಗ್ಗೆ ನಾವು ಅವರ ಕತೆಗಳನ್ನು ಓದಿದ ಬಗ್ಗೆ ಇತಿಹಾಸದ ಬಗ್ಗೆ ನಮಗೆ ತಿಳಿಯುತ್ತೆ ಹೊರತು ಬೇರೆ ಯಾವುದೇ ಮೂಲದಿಂದಲೂ ನಮಗೆ ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಇತಿಹಾಸವನ್ನು ನಾವು ಅಧ್ಯಯನ ಮಾಡೋದ್ರಿಂದ ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಬಾಲ್ ಗಂಗಾಧರ್ ತಿಲಕ್ ಅವರಾಗಿರ್ಬೋದು, ಲಾಲಾ ಲಜಪತ್ ರಾಯ್, ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ಛತ್ರಪತಿ ಶಿವಾಜಿ ಮಹಾರಾಜ್, ಕಿತ್ತೂರು ರಾಣಿ ಚೆನ್ನಮ್ಮ ಇವರ ಸಾಧನೆಗಳು ನಮ್ಮಲ್ಲಿನ ರಾಷ್ಟ್ರಭಕ್ತಿ ಮೂಡಿಸೋಕೆ ಕಾರಣ ಆಗತ್ತೆ. ಓಕೆ, ತಮಗೆಲ್ಲ ಗೊತ್ತಿರಬೇಕು. ಮೊದಲನೇದು ಕೆಲವೊಂದು ಪ್ರಶ್ನೋತ್ತರಗಳನ್ನ ನೋಡೋಣ ಬನ್ನಿ ಗೆಳೆಯರೆ. ಓಕೆ, ಮೊದಲನೇದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಕೃತಿಯನ್ನ ಕಾರ್ಲ್ ಮಾರ್ಕ್ಸ್ ಜೊತೆ ಸೇರಿ ಬರೆದವರು ಯಾರು ಅಂತ ಕೇಳಿದ್ದಾರೆ. Option A Friedrich Engels, option B Emile Durkheim, option C Robert Owen, option D Max Weber. Communist manifesto ಕೃತಿಯನ್ನ ಕಾರ್ಲ್ ಮಾರ್ಕ್ಸ್ ಜೊತೆ ಸೇರಿ ಬರೆದವರು ಯಾರು ಅಂತ ಕೇಳಿದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಎ ಫೆಡ್ರಿಕ್ ಎಂಜಿಲ್ಸ್ ರವರು ಕಾರ್ಲ್ ಮಾರ್ಕ್ಸ್ ಜೊತೆ ಸೇರಿ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅನ್ನೋಂಥ ಪುಸ್ತಕವನ್ನು ಬರೀತಾರೆ. ನೆನಪಲ್ಲಿ ಇಟ್ಕೊಳ್ಳಿ, ಆಲ್ರೆಡಿ ಇದನ್ನು ಕೇಳಿದ್ದಾರೆ. ಓಕೆ, ಪ್ರಶ್ನೆ 2, ಕೈ ಬರಹದ ವ್ಯವಸ್ಥಿತ ಅಧ್ಯಯನವನ್ನ ಡ್ಯಾಶ್ ಎಂದು ಕರೆಯಲಾಗಿದೆ. ಆಪ್ಷನ್ ಎ ರೇಖಾಚಿತ್ರಶಾಸ್ತ್ರ, ಆಪ್ಷನ್ ಬಿ ಭಾಷಾಶಾಸ್ತ್ರ, ಆಪ್ಷನ್ ಸಿ ಪ್ರಾಚೀನ ಲಿಪಿಶಾಸ್ತ್ರ, ಆಪ್ಷನ್ ಡಿ ಸಿಗಿಲೋಗ್ರಫಿ.
ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಚೀನ ಲಿಪಿಶಾಸ್ತ್ರ ಗೆಳೆಯರೆ. ಕೈ ಬರಹದ ವ್ಯವಸ್ಥಿತ ಅಧ್ಯಯನವನ್ನು ಪ್ರಾಚೀನ ಲಿಪಿಶಾಸ್ತ್ರ ಅಂತ ಕರೆಯಲಾಗತ್ತೆ. ಓಕೆ, ಮೂರನೇದ್ದು ವೈಜ್ಞಾನಿಕ ಇತಿಹಾಸದ ಜನಕ ಅಂತ ಯಾರನ್ನ ಕರೀತಾರೆ ಅಂತ ಕೇಳ್ತಾ ಇದ್ದಾರೆ. Option A Hegel, option B Niebuhr, option C Ranke, option D Karl Marx. ಗೆಳೆಯರೆ, ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ರಾಂಕೆ. ರಾಂಕೆ ಅವರನ್ನ ವೈಜ್ಞಾನಿಕ ಇತಿಹಾಸದ ಜನಕ ಅಂತ ಕರೀತಾರೆ ಗೆಳೆಯರೆ. ಓಕೆ, ಪ್ರಶ್ನೆ 4, ಲಿಯೋಪೋಲ್ಡ್ ವಾನ್ ರಾಂಕೆ ಯಾವ ದೇಶಕ್ಕೆ ಸೇರಿದವರು ಅಂತ ಕೇಳ್ತಾ ಇದ್ದಾರೆ. Option A England, option B France, option C Germany, option D Italy. Leopold von Ranke ಇವರನ್ನ ವೈಜ್ಞಾನಿಕ ಇತಿಹಾಸದ ಜನಕ ಅಂತ ಕರೀತಾರೆ. ಇವರು ಯಾವ ದೇಶಕ್ಕೆ ಸೇರಿದವರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ ದೇಶಕ್ಕೆ ಸೇರಿದಂಥವರು ಲಿಯೋಪೋಲ್ಡ್ ವಾನ್ ರಾಂಕೆ. ಇವರನ್ನ ವೈಜ್ಞಾನಿಕ ಇತಿಹಾಸದ ಜನಕ ಅಂತ ಕರೀತಾರೆ ಗೆಳೆಯರೆ. ಓಕೆ.